ನಮಸ್ತೆ ವೀಕ್ಷಕರೇ, ಈ ಪ್ರಯೋಗದಿಂದ ಮಂತ್ರವನ್ನು ಪಠಿಸಿದರೆ ಮಹಾಕಾಳಿಯೇ ನಿಮಗೆ ವಶೀಕರಣ ಮಾಡಿಕೊಡುತ್ತಾಳೆ. ಈ ವಿಡಿಯೋದಲ್ಲಿ ನಿಮಗೆ ಮಂತ್ರ ಪ್ರಯೋಗದ ಬಗ್ಗೆ ತಿಳಿಸುತ್ತೇನೆ. ಈ ಮಹಾಕಾಳಿಯ ಮಂತ್ರ ಪ್ರಯೋಗದಿಂದ ನೀವು ವಶೀಕರಣವನ್ನು ಮಾಡಬಹುದು. ಈ ತಾಂತ್ರಿಕತೆಯು ಒಂದು ವೈಷ್ಣವ ವಿಧಾನವಾಗಿದೆ. ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಅಥವಾ ಅವರನ್ನು ವಶೀಕರಣ ಮಾಡಬೇಕೆಂದರೆ ಈ ವಿಧಾನವನ್ನು ಬಳಸಿ ನಿಮಗೆ ವಶೀಕರಣ ಆಗುತ್ತದೆ. ಹಾಗೂ ನಿಮ್ಮ ಮೇಲೆ ಯಾವುದೇ ತಾಂತ್ರಿಕ ಪ್ರಯೋಗವಾಗಿದ್ದರೂ ಇದೊಂದು ಮಂತ್ರವು ನಿಮಗೆ ರಕ್ಷಣೆಯನ್ನು ಸಹ ಕೊಡುತ್ತದೆ. ಈ ತಂತ್ರವು ನಿಮಗೆ ದಾರಿಗೆ ಅಡ್ಡ ಬರುವ ವ್ಯಕ್ತಿಯನ್ನು ಸಹ ಸರ್ವನಾಶ ಮಾಡುತ್ತದೆ. ಈ ತಾಂತ್ರಿಕ ಪ್ರಯೋಗದಲ್ಲಿ ಭದ್ರಕಾಳಿ, ಶಮಶಾನಕಾಳಿ, ರುದ್ರಕಾಳಿ ದೇವಿಯ ರಕ್ಷಣೆ ಇರುತ್ತದೆ. ಅವರು ನಿಮಗೆ ವಶೀಕರಣವಾಗಲು ಈ ಮಂತ್ರದಿಂದ ನಿಮಗೆ ಸಹಾಯವಾಗುತ್ತದೆ. ಈ ತಂತ್ರವು ನಿಮಗೆ ಹಿತವನ್ನು ಕಾಪಾಡುತ್ತದೆ ಹಾಗೂ ನಿಮ್ಮ ಸುತ್ತಮುತ್ತಲೂ ಸಹ ಶಾಂತಿಯಿಂದ ಇರುತ್ತದೆ. ಈ ತಂತ್ರದ ವಿಧಿವಿಧಾನಗಳನ್ನು ತಿಳಿಸುತ್ತೇನೆ, ಕೇಳಿ. ಈ ತಾಂತ್ರಿಕತೆಯ ವಿಧಾನವನ್ನು ಶನಿವಾರ ಮತ್ತು ಸೋಮವಾರದಿಂದೇ ಮಾಡಬೇಕು. ಈ ವಿಧಾನವನ್ನು ಮಾಡುವಾಗ ನಿಮ್ಮ ಬಳಿ ಕಾಳಿಕಾದೇವಿಯ ಒಂದು ಫೋಟೋವನ್ನು ಇರಬೇಕು. ಅದು ಒಂದು ಐದು ಅಡಿ ಉದ್ದ ಇರಬೇಕು. ನಂತರ ಹನ್ನೆರಡು ಲಿಂಬೆಹಣ್ಣುಗಳನ್ನು ತೆಗೆದುಕೊಳ್ಳಿ. ಆ ಹನ್ನೆರಡು ಲಿಂಬೆಹಣ್ಣುಗಳನ್ನು ಹಾರವಾಗಿ ಪರಿವರ್ತಿಸಿ. ಹಾಗೆ ಒಂದು ಲಿಂಬೆಹಣ್ಣು ಜೊತೆಗೆ ಇನ್ನೊಂದು ಲಿಂಬೆಹಣ್ಣು ಜೋಡಿಸಿ ಒಂದು ಹಾರವನ್ನು ಆಗಿ ಪರಿವರ್ತಿಸಿ. ನಂತರ ಆ ಲಿಂಬೆಹಣ್ಣನ್ನು ಆ ದೇವಿಗೆ ಮಾಲೆ ಆಗಿ ಹಾರವಾಗಿ ಹಾಕಿ. ಆ ದೇವಿಯ ಮುಂದೆ ಕೆಂಪು ಬಣ್ಣದ ಬಟ್ಟೆಯನ್ನು ಹರಡಿ. ನಂತರ ಅದರ ಮೇಲೆ ನೀವು ಒಂದು ಅರಿಶಿಣದ ಜೊತೆಗೆ ಅಕ್ಕಿ ಕಾಳನ್ನು ಬೆರೆಸಿ ಒಂದು ಬಟ್ಟಲಲ್ಲಿ ಅದನ್ನು ಇಡಿ. ಕೆಂಪು ಬಣ್ಣದ ವಸ್ತ್ರದ ಮೇಲೆ ನೀವು ಒಂದು ಕರ್ಪೂರವನ್ನು ಹಾಗೂ ವೀಳ್ಯದೆಲೆ ಅಡಿಕೆಯನ್ನು ಸಹ ಇಟ್ಟಿರಿ. ಹಾಗೂ ನೀವು ದೀಪದ ಎಣ್ಣೆ ಸಹ ಹಚ್ಚಿ. ಹಾಗೂ ಆ ದೇವಿಗೆ ನಿಮಗೆ ಇಷ್ಟ ಬಂದಂತಹ ಒಂದು ಹೂವನ್ನು ಸಹ ಅರ್ಪಿಸಿ. ಈ ತಂತ್ರವನ್ನು ನೀವು ರಾತ್ರಿ ಹತ್ತು ಗಂಟೆಯ ಸಮಯದ ಮೇಲೆಯೇ ಮಾಡಿರಬೇಕು. ದೇವಿಗೆ ಅಷ್ಟಗಂಧದ ತಿಲಕವನ್ನು ಹಚ್ಚಿ ಹಾಗೂ ನೀವು ಸ್ವಲ್ಪ ಹಣೆಗೆ ಆ ತಿಲಕವನ್ನು ಹಾಕಿಕೊಳ್ಳಿ. ಆ ದೇವಿಗೆ ನಿಮಗೆ ಇಷ್ಟ ಬಂದಂತಹ ದಕ್ಷಿಣೆಯನ್ನು ಎಲೆ ವೀಳ್ಯದೆಲೆ ಅಡಿಕೆ ಮೇಲೆ ಇಟ್ಟಿರಿ. ಈ ಸಂಪೂರ್ಣ ವಿಧಾನ ಆದ ನಂತರ ನೀವು ಯಾರನ್ನು ಇಷ್ಟಪಡುತ್ತೀರೋ ಹಾಗೂ ಯಾರನ್ನು ವಶ ಮಾಡಿಕೊಳ್ಳಬೇಕೆಂದಿದ್ದೀರೋ ಅವರ ಫೋಟೋವನ್ನು ಒಂದು ಬಿಳಿ ಕಾಗದ ಹಾಳೆಯ ಮೇಲೆ ನೀವು ಇಷ್ಟಪಟ್ಟವರ ಹೆಸರನ್ನು ಹಾಗೂ ಅವರ ಜನ್ಮ ದಿನಾಂಕವನ್ನು ಆ ಬಿಳಿಯ ಹಾಳೆಯ ಮೇಲೆ ಬರೆದು ಆ ಫೋಟೋವನ್ನು ಆ ಬಿಳಿಯ ಹಾಳೆ ಜೊತೆಗೆ ಸೇರಿಸಿ ಒಂದು ನಾಲ್ಕು ಏಲಕ್ಕಿ ಹಾಗೂ ಲವಂಗವನ್ನು ಸಹ ಅದು ಅದರ ಜೊತೆಗೆ ಬೆರೆಸಿ ಒಂದು ಬಿಳಿ ದಾರದ ಜೊತೆಗೆ ಅದನ್ನು ಸುತ್ತಿ ಆ ಕಾಳಿಕಾ ದೇವಿಯ ಎದುರುಗಡೆ ಇಟ್ಟಿರಿ. ಇದಾದ ನಂತರ ಈ ಮಂತ್ರವನ್ನು ಸಾಧನ ಮಾಡುತ್ತಿದ್ದೇನೆ ಎಂದು ಮನಸ್ಸಿನಲ್ಲೇ ದೇವಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೂ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮ ಜೊತೆ ಸೇರಲು ಹಾಗೂ ಅವರನ್ನು ಹಾಗೂ ನಿಮ್ಮನ್ನು ರಕ್ಷಣೆ ಮಾಡಬೇಕೆಂದು ಆ ದೇವಿಯ ಬಳಿ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ಮಂತ್ರ ಪಠನೆ ಹೇಗೆ ಮಾಡಬೇಕೆಂದು ನಾನು ನಿಮಗೆ ಹೇಳಿಕೊಡುತ್ತೇನೆ. ಈ ಮಂತ್ರವನ್ನು ನೀವು ಪಠಿಸುವಾಗ ಉತ್ತರಕ್ಕೆ ಅಥವಾ ದಕ್ಷಿಣಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಒಂದು ರುದ್ರಾಕ್ಷಿ ಮಾಲೆಯನ್ನು ತೆಗೆದುಕೊಂಡು ಈ ಮಂತ್ರವನ್ನು ಜಪಿಸಿ. ಮಂತ್ರವನ್ನು ಹೇಳಿಕೊಡುತ್ತೇನೆ, ಕೇಳಿ. ಓಂ ಐಂ ಹ್ರೀಂ ಕ್ಲೀಂ ಕಾಲಿಕೆ ಗ್ರೀಂ ಕಾಳಿ ಕರಕಾಳಿ ಮಹಾಕಾಳಿ ರುದ್ರಕಾಳಿ ಭದ್ರಕಾಳಿ ಶಂಶಾನಕಾಳಿ ವಿಚ್ಚೈ. ಈ ಮಂತ್ರವನ್ನು ನೀವು ಒಂಬತ್ತು ಬಾರಿ ಪಠಿಸಲೇಬೇಕು. ನಂತರ ಮಂತ್ರ ಹೇಳಿದ ತಕ್ಷಣವೇ ನೀವು ಅರಿಶಿಣದ ಜೊತೆಗೆ ಬೆರೆತಿರುವ ಅಕ್ಕಿ ಕಾಳನ್ನು ಆ ದೇವಿಗೆ ಮೂರು ಸಲ ಹಾಕಿ. ನಂತರ ಹೂವನ್ನು ಸಹ ಅರ್ಪಣೆ ಮಾಡಿ. ಕರ್ಪೂರವನ್ನು ಹಚ್ಚಿ ಆ ದೇವಿಗೆ ಬೆಳಗಿ. ನಂತರ ಆ ದೇವಿಗೆ ಪಾದಸ್ಪರ್ಶ ಮಾಡಿ ಆಶೀರ್ವಾದ ಪಡೆಯಿರಿ. ಈ ತಂತ್ರದಿಂದ ಮಹಾಕಾಳಿಯು ನಿಮಗೆ ಒಲಮೆ ಆಗುತ್ತಾಳೆ. ಈ ಪೂಜಾ ಶಕ್ತಿಯಿಂದ, ಮಂತ್ರಶಕ್ತಿಯಿಂದ ದೇವಿಗೆ ಇಷ್ಟವಾಗಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಆಕರ್ಷಿಸಲು ಆಶೀರ್ವಾದ ನೀಡುತ್ತಾಳೆ. ಈ ತಂತ್ರವನ್ನು ನೀವು ಒಮ್ಮೆ ಬಾರಿ ಮಾತ್ರ ಮಾಡಿ. ಹಾಗೂ ಇದನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸಿಕೊಳ್ಳಬೇಕೇ ಹೊರತು ಕೆಟ್ಟದಕ್ಕಾಗಿ ಉಪಯೋಗಿಸಿಕೊಳ್ಳಬಾರದು. ಇದನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮಾಡಿ. ನಿಜವಾಗಲೂ ಈ ತಂತ್ರದಿಂದ ನಿಮಗೆ ಪ್ರತಿಫಲ ದೊರಕುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.